C C C C C Jayamma, ಥ, ಟ್ಯಾಂಕಿಂತಾಗೆ ಉಗುಳ್ತೀಯಲ್ಲ, ಕ್ಯಾಕ್ ಕ್ಯಾಕ್ರಸಿ ಕ್ಯಾಕ್ ಕ್ಯಾಕ್ರಸಿ. ಏ, ಹೇಳತ್ತ ನೀರು ಪಾರು ಹಿಡ್ಕೊಂಬರ್ ಬ್ಯಾಡ್ವಿ? ಅಲ್ಲಡೆ ನೀನು ಅಲ್ಲೇ ನಲ್ಲಿ ಬೈತ ಕುಕ್ಕೊಂಡು ಸುಮ್ಮನೆ ಅಲ್ಲೇ ಮಕ ತೊಳ್ಕೊಂತಿ, ಇತ್ಲಾಗನ ಹಿಡ್ಕೊಂಬಂದು ತೊಳ್ಕಳಿ ಜಯಮ್ಮ. ಅದ್ಯಾಕ ಹಂಗೆ ಓಟು ಕ್ಯಾಕ್ ಕ್ಯಾಕ್ರಸಿ ಉಗುಳ್ತೀಯ? ಏ ಗಿರ್ಜಾಕಯ್ಯ, ನೀ ನನ್ಗೆ ಹೇಳ್ತೀಯ? ಆ? ಅದು ಈ ಜಯಮ್ಮಗೆ ಯಾವಳನ ಬಂದು ಟ್ಯಾಂಕಿಂತ ಒಂದೇ ಕೈ ಇಕ್ಕಿ ಯಾವಳನ ಕ್ಲೀನ್ ಮಾಡಿದಿರಿ? ಆ? ನಾನು ಟ್ಯಾಂಕಿಂತ ಉಳ್ದೆಲ್ಲ ಉಜ್ಜುತ್ತೀನಿ, ಎಲ್ಲ ಅವನ್ನ ಕಡ್ಡಿ ಪರ್ಕೆ ತಗೊಂಡು ಆಳಿಸ್ತೀನಿ, ಎಲ್ಲ ಕ್ಲೀನ್ ಮಾಡ್ತೀನಿ, ನಾನು ಉಗುಳ್ತೀನಿ. ಹ್ಞೂ, ನೀನೇನು ಹೇಳೋದು? ನಾನು ಕ್ಲೀನ್ ಮಾಡೋದು. ಓಹೋ, ನೀನೇನೇನು ಬಂದು ಅರೆ ಹೊಡೆದು ಕ್ಲೀನ್ ಮಾಡಿದ್ಯೇನಮ್ಮಂಗೆ ಹೇಳ್ತೀಯ. ಓ, ಏನಾಗಲ್ಲ ಹೇಳು, ನಾನೆಲ್ಲ ಉಜ್ಜುತ್ತೀನಿ ಕಡ್ಡಿ ಪರ್ಕೆ ತಗೊಂಡು. ಅಲ್ಲ ಕಣ್ಣುಡ್ಗೆ, ಓಟುನು ಉಗುಳಿ ಅಲ್ಲೇ ಕ್ಯಾಕ್ ಕ್ಯಾಕ್ರಸಿ ಉಗ್ತ್ರೆ ಅದು ಓಟುನು ಅಲ್ಲಲ್ಲೇ ಇರುತ್ತೆ ಅಂತ ಹೇಳಿ ಓಟುನು ಯಾರ ನೀರು ಪಾರು ಹಿಡ್ಕೊಂಬರ್ ಬರ್ತಾರೆ. ಅದಕ್ಕೆ ಇತ್ಲಾಗ ಒಂದು ಕಡೆಗೆ ಉಗುಳ್ಬೇಕು. ಅದಕ್ಕೆ ನೀನು ಅಲ್ಲೇ ನಲ್ಲಿ ಬೈತಕ್ ಸೋಪ್ ಇಕ್ಕೊಂಡು ಅಲ್ಲೇ ಮಕ ತೊಳ್ಕೊಂಡು ಅಲ್ಲೇ ಇದು ಮಾಡ್ತೀಯಲ್ಲಿ. ಥ, ಹೇಳತ್ತ. ನೀನೊಬ್ಳು ಒಂಥರ ಅಸಹ್ಯ ಆಗುತ್ತಮ್ಮ. ಸುಮ್ಮನಿರ್ಬೇಕು, ನನ್ಗೆ ಹೇಳಂಗಿಲ್ಲ ನೋಡು. ಹ್ಞೂ, ನಂದು ಟ್ಯಾಂಕಿ, ನಾನು ಹೆಸ್ರಿ ಮಾಡಿಸ್ಕೊಂಡೈನಿ. ಹ್ಞೂ, ನಂದಿದು ಟ್ಯಾಂಕ್. ಅವತ್ತು ನಾನು ಒಬ್ಳಿಲ್ಲ ಅಂದಿದ್ರೆ ತೆಗ್ದಾಕ್ಬಿಡೋರು. ತೆಗೆದು ಏನೋ ಮಾಡಾರ ಇಲ್ಲಿ ಜಾಗ ಪಾಗ ಮಾಡಿ ಯಾರಿಗಾನ ಮನೆ ಪನೆ ಕಟ್ಟಾಕಿ ಜಾಗ ಕೊಟ್ಬಿಡೋರು. ಹ್ಞೂ, ನಾನಿರೋದ್ಕವತ್ತು ಈ ಟ್ಯಾಂಕ್ ಉಳ್ಕೊಂಡೈತಿ. ಹ್ಞೂ, ಅದು ಹೆಂಗೆ ತೆಗಿತೀರಾ ನೀವು? ನೀರು ನೀರು ಹಿಡ್ಕೊಂಬರಿಗೆ ಬೇಡವಾ ಅಂತೇಳಿ ನಾನು ಒಬ್ಳು ವಿರೋಧ ಮಾಡಿದ್ದೀನಿ ಅವತ್ತು. ಯಾವಳು ಮಾತಾಡಲಿಲ್ಲ, ಲಸ್ಮಕ್ಕಾಗ್ಲಿ ಮಾತಾಡಲಿಲ್ಲ, ನಿಂಗಜ್ಜಾಗ್ಲಿ ಮಾತಾಡಲಿಲ್ಲ, ಮಂಜಕ್ಕಾಗ್ಲಿ ಮಾತಾಡಲಿಲ್ಲ, ಯಾವಳು ಮಾತಾಡಿಲ್ಲ. ಹ್ಞೂ, ನಾನು ಅವತ್ತು ಮಾತಾಡಿ ಟ್ಯಾಂಕ್ ಉಳಿಸ್ಕೊಂಡಿರೋದು. ಹ್ಞೂ, ಇದು ನಂದು ಟ್ಯಾಂಕು, ಹೆಸ್ರು ಬರೆಸ್ತೀನಿ. ಹ್ಞೂ, ಹೆಸ್ರು ಬರ್ಸಾರ್ನ ಕರ್ಸಿ ಹೆಸ್ರು ಬರೆಸ್ತೀನಿ, ಜಯಮ್ಮನ್ ಟ್ಯಾಂಕು ಅಂತ ಹೇಳಿ. ನೀನು ಹೆಸ್ರು ಮಾಡಿಸ್ಕೊಂಡಿದೀಯ ಅಲ್ಲ, ನಿನ್ನ ಹೆಸ್ರಿಗೆ ಹೆಂಗೆ ಮಾಡಿಸ್ತಾ ಈ ಗೌರ್ಮೆಂಟಿಂದ? ಹ್ಞೂ, ಮತ್ತೆ ಮಾಡ್ತಾರೆ. ಯಾಕಂದ್ರೆ ನಾನು ಉಳಿಸ್ಕೊಂಡಿರತ್ತೆ ಈ ಟ್ಯಾಂಕ್. ಯಾರಿಂದ ಉಳ್ದೈತೆ ಅಂದರೆ ಜಯಮ್ಮನಿಂದ ಉಳ್ದಿರೋದು ಈ ಟ್ಯಾಂಕು. ನಾನು ಒಬ್ಳು ಅವತ್ತು ಈ ಬೇಡ ಅಂತ ಹೇಳಿದ್ರೆ ಸಾಕಾಯ್ತು. ನಾನು ಏಯ್, ಅದು ಹೆಂಗೆ ತೆಗಿತೀರಿ ತೆಗೀರಿ, ಕಂಪ್ಲೇಂಟ್ ಕೊಡ್ತೀನಿ, ಜನಗಳಿಗೆ ನೀರು ಹಿಡ್ಕೊಂಬಕ್ ಬೇಡವೆ, ಟ್ಯಾಂಕ್ ಇದ್ರೆ ಜನಗಳಿಗೆ ಏಟ್ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಉಳಿಸ್ಕೊಂಡಿರತ್ತೆ. ಇವತ್ತೆಲ್ಲರಿಗೂ ನೀರು ಹಿಡ್ಕೊಂಬಕ್ಕೂ, ಮುಸ್ರೆ ತೊಳ್ಕೊಂಬಕ್ಕು, ಎಲ್ಲರಿಗೂ ಬಟ್ಟೆ ಒಕ್ಕಮಕ್ಕು ಇದಿರೋ ಟ್ಯಾಂಕು. ಹ್ಞೂ, ಇದು ನನ್ನಿಂದ ಉಳ್ದಿರೋದು. ನಾಳೆ ಕನ್ನಡದ ನೋಡಿ, ಹೆಸ್ರು ಬರ್ಸರ್ನ ಕರ್ಸಿ ಟ್ಯಾಂಕಿಗೆ ಹೆಸ್ರು ಬರ್ಸ್ಲಿಲ್ಲ ಅಂದ್ರೆ ಕೇಳು ನಾನು. ಹ್ಞೂ, ನನ್ನಿಂದಲೇ ಮತ್ತೆ ಈ ಟ್ಯಾಂಕ್ ಉಳ್ದಿರೋದು. ಯಾಕೆ ತಾಯಿ ಜಯಕ್ಕ ಹೆಂಗೆ ಹೇಳ್ತಾಳೆ? ಏ, ಮಕ ತೊಳ್ಕಮಾಳ, ಅದಕ್ಕೇನೆ ನಾನು ಕ್ಯಾಕ್ ಕ್ಯಾಕ್ರಸಿ ಉಗುಳಾಳು. ಏ ಜಯಮ್ಮ, ಇತ್ಲಾಗನ ಉಗುಳೆ, ಅಲ್ಲೇ ಉಗುಳ್ತಾ ಇದೀಯಾ ಅಂತಂದೆ. ಅದಕ್ಕೆ ನಾನು ಹೇಳಿದ್ಕೆ ಟ್ಯಾಂಕ್ ಉಳ್ಕೊಂಡಿತ್ತು, ಇಲ್ಲಾಂದ್ರೆ ಅಲ್ಲೇನೆ ಎಲ್ಲನ ಕೆಡವರು, ಪಂಚಾಯತರೆಲ್ಲ ಕೆಡವಕ್ಕೆ ಬಂದಿದ್ರು. ನಾನು ಹೇಳೋದ್ಕೆ ಅವತ್ತು ಉಳ್ಕೊಂಡೈ ಟ್ಯಾಂಕು ನಂದು, ನೀನೇನು ಹೇಳಬೇಡ ಅಂತ ಬೈದ್ಲು. ಅದಕ್ಕೆ ಸುಮ್ಮನೆ ಹೋಗ್ನತ್ತ, ಯಾಕೆ ಬೇಕು ನಾನು ಸುಮ್ಮನೆ ಇರ್ದಲ್ದಲ್ಲೇ ನಾನು ಆ ಕೆರೆಗಳಿಂದ ಬಂದವಳು ಈ ಕೆರೆ ಕೇಳಿದೆ. ಸುಮ್ಮನಿದ್ರು ಇರ್ಬೋದಾಯ್ತಂತ. ಅದು ಸುಮ್ಮನೆ ಹೋಗ್ಬೇಕು.
ಹೇಳ್ಬಾರ್ದು. ಸುಮ್ಮನೆ ಹೋಗ್ಬೇಕು. ನಿಮ್ಮ ಪಾಡಿಗೆ ನೀವು ಹೆಂಗ್ ಬಂದಿದ್ದೀರಾ ಹಂಗ್ ದಾರಿ ಹಿಡ್ಕೊಂಡು ಹೋಗ್ಬೇಕು ನೀವು. ಅದು ಬಿಟ್ಟು ಬಿಟ್ಟು ಇಲ್ಲಿ ಹೇಳಕ್ ಬಂದಿದೀಯ. ಸುಮ್ಮನೆ ಅಲ್ಲಿ ಹೋಗ್ಬೇಕು ನೀನು ಆ ಕೆರೆಗೆ. ಈಗ ನೀವು ಈ ಟ್ಯಾಂಕಿಂದಕ್ಕೆ ನಾನು ಬತ್ತೀಯ ನೀನು? ಹಾಂ, ಏನೋ ನೀರು ಪಾರು ಹಿಡ್ಕೊಂಬಕ್ಕೆ ಹಾಕ್ಕೊಂಡು ಬತ್ತೀಯ? ಬರಲ್ ತಾನೆ, ಸುಮ್ಮನೆ ಹೋಗ್ಬೇಕು. <laughs> ನೀನು ಹೋಗಿ ಹೋಗಿ ಆ ಜಯ ಕೈ ಹೇಳಿದ್ಯಲ್ಲ. ಅವಳೇನಿಲ್ಲ. ನೀನೊಂದು ಏಟ ಹೇಳ್ಬಿಟ್ರೆ ನಿನ್ನೇನಿಲ್ಲ. ಅವಳು ಮಕ ತೊಳ್ಕೊಂತಾಳೆ, ಹೋಗಿ ಸುಮ್ಮನೆ. ಅವಳು ಯಾವಾಗ್ಲೂ ಅಲ್ಲೇ ಮಕ ತೊಳ್ಕೊಂಬೋದು. ತೊಳ್ಕೊಂಬ ಬಿಡ್ತಾಳೆ. ನಾ ಸುಮ್ಮನಿರ್ದಲ್ದಾರೇನೆ ಹೋಗತ್ತೆ ಆ ಥರ ಮಾತಾಡ್ದಿ. ತೊಳ್ಕೊಂಬಿಡು ಬಿಡು. ತೊಳ್ಕ ತೊಳ್ಕ ಜಯಮ್ಮ, ಸುಮ್ಮನೆ ತೊಳ್ಕೊಳ್ಳು ಹುಡುಗಿ, ನಿನ್ಗೆ ಹೆಂಗೆ ಬೇಕಂಗೆ ತೊಳ್ಕ. ಸುಮ್ಮನೆ ಹೋಗಲ್ಲ ಕಣೆ ಈ ಗಿರ್ಜಿ ಲಸ್ಮಕ್ಕ. ಹಾಂ, ಇಲ್ಲಿ ಮಕ ತೊಳ್ಕೊಂತೀಯ ಅಂತೋಳಿ. ನಾನು ಯಾವಾಗಲೂ ಇಲ್ಲೇ ಮಕ ತೊಳ್ಕೊಂಬೋದು. ನಾನು ಜಗ್ ತಕ ಬರೋದು, ಸೊಪ್ಪಿನ ಬಾಕ್ಸ್ ತಕೊಂಬಂದು ಇಲ್ಲೇ ತೊಳ್ಕೊಂಬೋದು. ಮಕ ಪಕ್ಕ ತೊಳ್ಕೊಂಡು ಅಚ್ಚುಕಟ್ಟಾಗಿರ್ಬೇಕು. ಈ ಜನಗಳಿಗೆ ಏನು ಗೊತ್ತು? ಮಕ ತೊಳ್ಕೊಂಬಲ್ಲ ಏನಿಲ್ಲ. ಏ, ನಿನ್ ದಿನ ಮಕ ತೊಳ್ಕೊಂತೀಯ, ದಗ ಮನೆಗ ಮಕ ತೊಳ್ಕೊಂತೀಯ ಅಂತಾರೆ ಹಂಗೇನು. ತೆಗಿ. ಅಲ್ಲ, ಇವೆಂತ ಜನಗಳಂಬ ಹೇಳುತ್ತ ಒಬ್ರಿಗೆ ಹೆಂಗೆ ಹೇಳೋಣ? ಸುಮ್ಮನೆ ಹೋಗ್ಬೇಕು ನಮ್ಮ ಪಾಡಿಗೆ ನಾವು, ಬಾಯಿ ಮುಚ್ಕೊಂಡು ಅಂಬಲ್ಲ. ಏ, ನೀನು ತೊಳಕ, ಅವ್ರು ಹೇಳೋರು ಹೇಳ್ತಾರೆ, ನೀನು ಸುಮ್ಮನೆ ತೊಳ್ಕೊಂಬದಂತೆ ತೊಳಕ. ನೋಡಿತಾ ಹೆಂಗೆ ಮೈಸೂರು ಸ್ಯಾಂಡಲ್ ಸೋಪ್ ಹಂಗೆ ಗಮ್ಮ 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 ಅಂತ ಹಂಗೇನೆ ಅನ್ಸನಕ್ಕೆ. ಹ್ಞೂ ಲಸ್ಮಕ್ಕ, ನಾನು ಯಾವಾಗ್ಲೂ ಮಕ ಪಕ್ಕ ತೊಳ್ಕೊಂಡು ಅಚ್ಚುಕಟ್ಟಾಗಿರೋದು. ನಾನು ಮಕ ಪಕ್ಕ ತೊಳ್ಕೊಂಬಿಲ್ಲ ಅಂದರೆ ಆಗಲ್ಲ. ನೋಡು, ಆಲೆ ಎರಡು ಸತಿ ಸೋಪ್ ಹಾಕೊಂಡಿದ್ದೀನಿ, ಇನ್ನೊಂದು ಸತಿ ಹಾಕ್ಬೇಕು. ತಲೆಗೆ ಎಣ್ಣೆ ಹಚ್ಕೊಂಡಿದ್ನಾ, ಅದಕ್ಕೆ ಎಣ್ಣೆ ಎಣ್ಣೆ ಆಗೈತೆ ಮಕ ಎಲ್ಲನ. ಅದಕ್ಕೆ ಒಂದು ಎರಡು ಮೂರು ಸತಿ ಹಾಕ್ಯಂಬಂದು ನನ್ನ ಸೋಪ. ನೀವು ಎಷ್ಟು ಸತಿ ಹಾಕ್ಯಂತೀರ ಲಸ್ಮಕ್ಕ? ನೀವೆಲ್ಲ ಒಂದೇ ಪಟ್ಟೆನ ಮಲ್ಲೆ ಮಕ್ ಸೋಪ್ ಹಾಕ್ಯಂಬದು. ಅಲ್ಲ, ಮಕ್ ಸೋಪ್ ಹಾಕಿ ಏನು ಬುಸು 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 ಉಜ್ಜಿದ್ದು ಉಜ್ಜಿದ್ದೆ ಅಲ್ತಾ ಈ ಸೋಪ್ ಹಾಕೊಂಡು ಬೆಳಗಾದೆ ಬಿಡೆ ಜಯಮ್ಮ, ಏನು ಉಜ್ಜಿದ್ದು ಉಜ್ಜಿದ್ದೆ. ಏ ನಿಂಗಜ್ಜಿ, ನಮ್ಮ ಜಯಕ್ಕಯ್ಯ ಮೂರು ಸತಿ ಸೋಪ್ ಹಾಕ್ಯಂತಾಳಂತ ನೋಡು ಮಕ್ಕೆ. ನೀನು ಒಂದು ಸತಿ ಹಾಕ್ಯಂತೀಯ, ನಾವೇನು ಒಂದೇ ತಡಿ ಕಣ್ತಾಯ ಹಾಕದು. ನೋಡ, ನೀನು ಮೂರು ಸತಿ ನಾಲ್ಕು ಸತಿ ಸೋಪ್ ಹಾಕಿ ಮತ್ತೆ ನಮ್ಗೇನ ಬೆಳಗ ಇದೆಯಾ ಹಂಗೆ ಅಂತ ಸೆನಕ ಇದೀಯ? ಏ, ಬೆಳ್ಳಗಂಗೆನೆ ಹಂಗೇನೆ ಹೆಂಗ್ ಕಾಣ್ತೀಯ ಅಂದ್ರೆ ಬಿಳೆ ಹಾಲು ಕಂಡಂಗೆ ಕಾಣ್ತೀಯ ನೀನು. ಅದಕ್ಕೆ ಮತ್ತೆ ನಾನು ಯಾವಾಗಲೂ ಹಿಂಗಿರೋದು. ನಾವು ಹಿಂಗೆ ಒಂದಿಟ್ಟು ಸೋಪ್ ಹಾಕೊಂಡು ಹಿಂಗೆ ಹಿಂಗೆ ಅರ್ಗ ಬರ್ಗ ತೊಳ್ಕೊಂಬಲ್ಲ. ನಾನು ಎರಡು ಮೂರು ಸತಿ ಸೋಪ್ ಹಾಕೊಂಡು ಅಚ್ಚುಕಟ್ಟಾಗಿ ಉಜ್ಜಿ ಮುಖ ಎಲ್ಲನ, ಕೆನ್ನೆ ಪನ್ನೆ ಹಣೆ ಮೂಗು ಮುಷ್ಣಿ ಕಿವೆ ಎಲ್ಲ ತುಟಿ ಪಾಟಿ ಎಲ್ಲ ಹಿಂಗೆ ಅನ್ಕೋಬೇಕು. ಹಿಂಗೆ ತುಟಿ ಎಲ್ಲನ ಹಿಂಗೆ ಹಾಕ್ಕೊಂಡು ನನ್ನ ತುಟಿಗೆಲ್ಲ ಹಾಕ್ಯಂತೀನಿ ಸೋಪ. ಎಲ್ಲ ಹಿಂಗೆ ಕಣ್ಣುಗೆ ಹಾಕ್ಯಬೇಕು, ಹಣೆಗೆ ಹಾಕ್ಯಬೇಕು, ಹಣೆಗೆ ಹಿಂಗೆ ತಾಂಡ್ ಸೋಪೆ ತಾಂಡ್ ಹಿಂಗೆ ಉಜ್ಕೋಬೇಕು. ಯಾವಾಗ ಬೆಳಗಾಗ್ತಿರಲ್ಲ ಅಸ್ಮಕ್ಕ. ಅಚ್ಚುಕಟ್ಟ ಮಕ ತೊಳ್ಕೊಬೇಕು ಯಾವಾಗಲೇ ಹೇಳು, ಮಕ ತೊಳಿಬೇಕಾದ್ರೆ ಅಚ್ಚುಕಟ್ಟ ಮಕ ತೊಳಿಬೇಕು. ಹಾಗಳ ನಮ್ಮ ಜಯಕಾಯಿ ಮಕ ತೊಳ್ಕೊಂತ ಐತೆ ಟ್ಯಾಂಕಿಂತಾಗೆ. ಹ್ಞೂ ಕಣಿ, ನೋಡ್ಬಾರಿ ಹಂಗೆ ಅಂತ ಚೆನ್ನಾಗಿ ತೊಳ್ಕೊಂತ ಇದ್ದಾಳೆ ನಮ್ಮ ಜಯಕ್ಕ. ಹೆಂಗೇನೆ ಮಕ್ ಸೊಪ್ಪು ಹಾಕ್ಯಂಡು ಎಂತ ಸೂಪರ ತೊಳ್ಕೊಂತಾಳೆ. ಬಾರಿ ಮಂಜಕ್ ನೋಡು, ಹಂಗೇನಿ ಎಲ್ಲ ಕಿವೆ ತಕ್ಕು ಎಲ್ಲ ಅಚ್ಚುಕಟ್ಟ ತೊಳ್ಕೊಂತಾಳೆ. ಮೂರು ಸತಿ ಸೊಪ್ಪು ಹಾಕ್ಯಂತಾಳೆ ಅನ್ಕಣಿ ಮಂಜಕ್ಕ. ಅದಕ್ಕೆ ನಮ್ಮ ಜಯಕ್ಕ ಹೆಂಗೆ ಬೆಳ್ಳಗೈದಾಳೆ. ಅಯ್ಯಪ್ಪ, ಮೂರು ಸತಿನಿ? ಮೂರು ಸತಿ ಹಾಕ್ಯಂತೀಯೇ? ಹ್ಞೂ ಮತ್ತೆ ಮಂಜಕ್ಕ, ಮೂರು ಸತಿ ಹಾಕ್ಯಬೇಕಣೆ. ಮೂರು ಸತಿ ಹಾಕ್ಯಂಡ್ರೆ ಮಕ ಬೆಳ್ಳಗಾಗುತ್ತೆ. ಒಂದು ಸತಿ ಹಾಕ್ಯಂಡ್ರೆ ಹೋಗಲ್ಲ, ಇನ್ನೊಂದು ಸತಿ ಹಾಕ್ಯಂಡ್ರೆ ಇನ್ನೊಂದು ಈಟು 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 ಇರುತ್ತೆ. ಮೂರು ತಡಿ ಹಾಕಿ ಬಿಟ್ರೆ ಎಲ್ಲ ಅಚ್ಚುಕಟ್ಟಾಗಿ ಹೋಗುತ್ತೆ, ಮಕ ಕ್ಲೀನ್ ಆಗುತ್ತೆ. ಕ್ಲೀನ್ ಮಕ ತೊಳ್ಕೊಬೇಕು. ಎದ್ದಾಗ ಬೈನಾಗ ಕೈ, ಹಿಂಡಿ, ಕಾಲು, ಮೊಣ್ಕೈ ತಕ ಕಾಲು ಕೈ ಎಲ್ಲ ತೊಳ್ಕೊಬೇಕು. ಹಂಗಾದ್ರೆ ಮತ್ತೆ ಚೆನ್ನಾಗೆ ಇರೋದು. ಇಲ್ಲಾಂದ್ರೆ ಕಾಯಿಲೆ ಕಸಲೆಗಳು ಬರ್ತಿರ್ತವೆ. ಕ್ಲೀನಾಗಿ ಕೈ ಕಾಲು ಎಲ್ಲ ತೊಳಿಬೇಕು ನೀಟಾಗಿ ದಿನಾನ. ನಾನು ಅದಕ್ಕೆ ಮತ್ತೆ ದಿನಕ್ಕೆ ಮೂರು ಸತಿ ಮಕ ತೊಳಿತೀನಿ. ಎದ್ದ ಒಂದು ಪಟ್ಟು ತೊಳಿತೀನಿ, 5 ಗಂಟೆಗೆ ಎದ್ದ ತಕ್ಷಣ ಒಂದು ಸತಿ ತೊಳಿತೀನಿ, ಮಧ್ಯಾಹ್ನಕ್ಕೆ ಒಂದು ಸತಿ ತೊಳಿತೀನಿ, ತಿರ್ಗಿ ಸಾಯಂಕಾಲ 6 ಗಂಟೆ 7 ಗಂಟೆಗೆ ತೊಳೆದು ಬಿಡ್ತೀನಿ. ನನಗೆ ಮಕದ ಪಕ್ಕ ತೊಳ್ಕೊಂಡು ನೀಟಾಗಿದ್ರೇನೆ ನನಗೆ. ನೋಡೆ ತಾಯಿ, ಹಂಗೆ ಗಮ್ ಗುಟ್ಟು ತಂಗೆ ಸೋಪ್ ಅಂತನು ಜಯಮ್ಮಂದು ಹಂಗೆ ನಿಲ್ದಾನ ಗಮ್ ಗುಟ್ಟು ತಮ್ಮ ತಾಯಿ. ನೋಡೆ ತಾಯಿ, ಗಮ್ ಗುಟ್ಟ ಸೋಪ್ ಹಾಕಿ ಮಾಡ. ಹ್ಞೂ, ಮತ್ತೆ ನೀನು ಹಾಕೆ ನಿಂಗೆ ಮೈಸೂರು ಸ್ಯಾಂಡಲ್ ಸೋಪ್ ಘಮ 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 ಅಂತೈತಿ. ನಾನು ಯಾವಾಗಲೂ ಅದೇನೆ ಹಾಕೊಂಡಿರೋದು. ನಾಳೆ ಯೋಸ್ ದಿನದಿಂದ ಬರೀ ಅದನ್ನೇ ಗೊತ್ತ ಹಾಕಮದು ನಾನು ಎಷ್ಟು ದಿವಸದಿಂದಾನ. ಬೇರೆ ಸೊಪ್ಪು ನಾನು ಬದಲಾಯಿಸಲ್ಲ. ಅದಕ್ಕೆ ಮತ್ತೆ ನನ್ನ ಮುಖ ಇಷ್ಟು ಚೆನ್ನಾಗಿರೋದು, ನೈಸುಗೈತೆ. ಎಲ್ಲರೂ ಕೇಳ್ತಾರೆ. ಎಲ್ಲ ನಾವು ಹೋಗ್ಬಿಟ್ರೆ ನಾನು ಲಸ್ಮಕ್ಕ ಎಲ್ಲ ಟೌನ್ಗೆ ಹೋಗ್ನಲ್ಲಿ ಅವಾಗ ಎಲ್ಲ ಹುಡುಗಿಯರು ಕೇಳ್ತಾರೆ, ಆಂಟಿ ನಿಮ್ಮ ಫೇಸು ತುಂಬ ನಯಸ್ಸುಗೈತೆ, ಏನು ಮಾಡ್ತೀರಾ ಆಂಟಿ ಅಂತ ಕೇಳ್ತಾರೆ ಕಣೆ ಲಸ್ಮಕ್ಕ. ಆ ಹುಡುಗಿಯರು ಕೇಳ್ತಾರೆ. ಇನ್ನು ಆತು ಹಾಕಲ್ ಕಣಮ್, ನಾನು ಮೈಸೂರು ಸ್ಯಾಂಡಲ್ ಸೋಪ್ ಹಾಕ್ತೀನಿ, ಒಂದು ಫೇರ್ ಅಂಡ್ ಲವ್ಲಿ ಹಾಕ್ತೀನಿ, ಒಂದು ಪಾಂಡ್ಸ್ ಪೌಡ್ರ್ ಹಾಕ್ತೀನಿ, ಅಷ್ಟೇ ಬಿಟ್ಟರೆ ನಾನು ಇನ್ನೇನು ಬೇರೆ ಏನು ಹಚ್ಚಲ್ಲ. ಹೌದಾ ಆಂಟಿ, ಎಷ್ಟು ಚೆನ್ನಾಗೈತೆ ನಿಮ್ಮ ಮುಖ, ನೋಡಕ್ಕೆ ಮಾತ್ರ ಸೂಪರ್ ಆಗೈತೆ, ನಾ ಎಸ್ಸುಗೈತೆ ಆಂಟಿ ಅಂತ ಕೇಳ್ತಾರೆ ಕಣೆ ಲಸ್ಮಕ್ಕ. ಅಬ್ಬಬ್ಬ, ಹೌದೇನು? ನೋಡೆ ತಾಯಿ, ಎಲ್ಲ ಹುಡುಗಿಯರೆಲ್ಲ ಕೇಳಂಗಾದ್ರೆ ನಿನ್ನ ಹೆಂಗಾತ ಬಿಡತ್ತ. ನೀ ನನ್ನ ಸೇನಕೈಗೆ ನಿನ್ನ ಅದೃಷ್ಟ ಬರಲ್ಲ, ನಿನ್ನ ಭಾಗ್ಯ ಬರಲ್ಲ ಕಣ್ಜೆ ಕೈ ನಮಗೆ. ಏನೇನು ನಿನ್ನ ಲೆವೆಲ್ಲೇ ಬೇರೆ, ನೀನೇ ಬೇರೆ ಬಿಡು. ನಿನ್ನ ಥರ ನಾವು ಬರೋಕ್ಕಾಗಲ್ಲ. ಏ, ನೀವೆಲ್ಲ ಮುದ್ದೆ ಉಂಬಕ್ ಸರಿ. ಮುದ್ದೆ ಉಂಬ್ತೀರಾ? ಏನಿಲ್ಲ. ಬರೀ ಮುದ್ದೆ ಉಂಬಾಕು ನೀವು, ಅದು ಇದು ಚಿಂಬಾಕು, ಅದು ಇದು ಅಧ್ವಾನ ಮಾಡೋಕ್ಕಷ್ಟೇ. ನಿಮ್ಗೆ ಹೆಂಗೆ ಬಳಸ್ಕೋಬೇಕು, ಏನು ಹೆಂಗೆ ತರಬೇಕು ಅಂಬದು ಗೊತ್ತಾಗಲ್ಲ ನಿಮಗೆ. <laughs> ಏನು ಇನ್ನಷ್ಟು ಬುದ್ಧಿ ಇದ್ದಿದ್ರೆ ಅಷ್ಟೇ. ನಿನ್ನಂಗಿರ್ಬೇಕು ಬಿಡು. ಮಕ ತೊಳ್ಕೊಂಬದ್ರಾಗಲಿ, ಒಂದು ಅಲ್ಲಿ ತಿಕ್ಕದ್ರಾಗಲಿ, ಏನು ಬಿಡು. ನಾವೇ ಆತಂತ ಎಷ್ಟು ತಿಕ್ಕೊಂಡು ನಾವು ಮಾಕ್ ಸೋಪೆ ಹಾಕಲ್ಲ. ನೀನು ಹಂಗೆ ಸೋಪ್ ಹಾಕ್ಯಂಡೆ ಅಂತ ಸಿನಕ್ಕೆ ತೊಳ್ಕೊಂಡು ಹೆಂಗಿರ್ತೀಯ? ನಿನ್ನಂಗೆ ಇರ್ಬೇಕು ಹಂಗೆ ಯಾವಾಗ್ಲೂ. ಎಷ್ಟು ನೀಟಾಗಿರುತ್ತಲ್ಲ ಲಸ್ಮಕಯ್ಯ, ಹಂಗೆ ನಮ್ಮ ಜಯಕ ಯಾವಾಗ್ಲೂ. ಏ, ಅವಳು ಸೂಪರ್ ಫಿಗರ್ ನಮ್ಮ ಜಯಕ್ಕ ಯಾವಾಗಲೂ ಅಷ್ಟೇ. ಅವಳು ಫಿಗರ್ ಅಂದರೆ ಫಿಗರ್. ಅಯ್ಯಪ್ಪ, ಯಾಕ ನೀನು ಹುಡುಗಿ ಇದ್ದಾಗ ನೀನು ಎಷ್ಟು ಜನ ಮಾತಾಡ್ಸಿದ್ರೆ ಹುಡುಗರು? ಏ, ನಾನು ಮಸ್ತ ಮಾತಾಡ್ಸಿದ್ರು ಬಿಡು ಲಸ್ಮಕ್ಕ. ಅದಕ್ಕೆ ನಾ ಹೇಳ್ತಿರಲಿಲ್ಲ. ಏ ಹೋಗ್ರ ನಿನ್ನ ಅಂತ ಹೇಳಿ ಅಂದ್ರೆ ನನಗೆ ಹೆದರಿಕೆ ಮಾರು. ಏನಂದಳು ಜಯ, ಅವಾಗೆಲ್ಲ ಜಯ ಅಂತ ಕರೆಯೋರು ನನ್ನ, ಜಯಶ್ರೀ ಜಯಶ್ರೀ ಅಂತ ಕರೆಯೋರು ಗೊತ್ತೇ? ಅವಾಗ ನಾನು ಹುಡುಗಿ ಥರ ಇದ್ದಾಗ ಜಯಶ್ರೀ ಜಯಶ್ರೀ ಅನ್ನೋರೆಲ್ಲನ. ಅವ ಹೌದೇನು, ಶ್ರೀ ಬೇರೆ ಐತೇನು ನಿಂದ ಹೆಸರು? ನಾವೆಲ್ಲ ಜಯಮ್ಮ ಅಷ್ಟೇ ಅನ್ಕೊಂಡಿದ್ವಿ, ಜಯಶ್ರೀ ಏನು ನೀನು? ಹ್ಞೂ ಕಡೆ ಮಂಜಕ್ಕ, ನಾನು ಜಯಮ್ಮಲ್ಲ, ನಂದು ಜಯಶ್ರೀ ಅಂತ ಹೆಸರು. ಎಲ್ಲನ ಇವಾಗೆಲ್ಲ ಜಯಮ್ಮ ಜಯಮ್ಮ ಅಂತ ಕರೀತಾರಷ್ಟೇನೆ. ನನ್ನ ಹೆಸರು ಜಯಶ್ರೀ. ಅಬ್ಬಬ್ಬಬ್ಬ, ಶ್ರೀ ಬೇರೆ ಯಾವಾಗ ಸೇರ್ತು ತಾಯಿ ಅಲ್ಲಿಗೆ? ಜಯ ಮುಂದಕ್ಕೆ, ಜಯಮ್ಮನ ಮುಂದಕ್ಕೆ ಶ್ರೀ ಬೇರೆ ಸೇರಿಸ್ಬಿಟ್ಟಿದೀಯ. ಏ, ಜಯಮ್ಮನ ಮುಂದಕ್ಕಲ್ಲ, ಜಯ ಜಯ ಮುಂದಕ್ಕೆ. ನನ್ನೆಲ್ಲ ಅವಾಗೆಲ್ಲ ಹಂಗೆ ಕರಿತಾ ಇದ್ದು, ಜಯಶ್ರೀ ಜಯಶ್ರೀ ಅಂತ ಕರೆಯೋರು. ನಮ್ಮಪ್ಪ ಹೆಂಗೆ ಕರಿತಾ ಇದ್ದು, ಜಯಶ್ರೀ ಜಯಶ್ರೀ ಅಂಬೋದು. ನಮ್ಮಪ್ಪಯ್ಯ ಹಂಗೆ ಎಂತ ಚೆನ್ನಾಗಿ ಕರೆಯೋದು ಗೊತ್ತೇ? ಏ ಹೋಗು. ನಮ್ಮಪ್ಪಯ್ಯ ನನ್ನ ಹೆಂಗ್ ಸಾಕಿತ್ತು. ನಮ್ಮಪ್ಪಯ್ಯನ ಮುದ್ದಿನ ಮಗಳು ನಾನು. ಜಯಶ್ರೀ ತಾಂಬ್ರಮ್ಮ, ಅದನ್ನ ಒಂದು ಲೋಟ ನೀರು ತಾಂಬ್ರಮ್ಮ ಜಯಶ್ರೀ ಅಂಬದ್ ನಮ್ಮ ಅಪ್ಪಯ್ಯ. ಎಷ್ಟು ಚೆನ್ನಾಗಿ ಕರೆಯೋದು ಬಿಡ್ಲಸ್ಪಕ್ಕ.
ನೋಡಿ ತಾಯಿ, ಜಯಶ್ರೀ ಏನಕ್ಕೈತೆ ಹೆಸರು. ಇಪ್ಪ ನಾವು ಜಯಮ್ಮ ಅಂಬಲ್ಲ ಮಗ, ಜಯಶ್ರೀ ಅಂತೀವಿ. ಕರೀರಿ ಹಂಗೇನಿ. ಹ್ಞೂ, ಅಷ್ಟೇನಿ. ಎಲ್ಲರಿಗೂ ಹೇಳ್ತೀನಿ ನಾನು, ಇಪ್ಪ ಜಯಮ್ಮ ಅಂತ ಕರಿಬೇಡ್ರಿ, ಜಯಶ್ರೀ ಜಯಶ್ರೀ ಅಂತ ಕರೀರಿ ಅಂತ ಹೇಳ್ತೀನಿ. ಜಯಶ್ರೀ ಚೆನ್ನಾಗೈತಲ್ಲ ಹೆಸರು? ಏ, ಸೂಪರ್ ಆಗೈತೆ. ನೀನು ಚೆನ್ನಾಗಿದೆ, ನಿನ್ನ ಹೆಸರು ಚೆನ್ನಾಗೈತೆ. ಸೂಪರ್ ಅಂದ್ರೆ ಸೂಪರ್ ಬಿಡು. ಎಲ್ಲದ್ರಾಗೂ ಸೂಪರ್ ನೀನು. ಮಕ ತೊಳ್ಕೊಂಬದ್ರಾಗೂ ಬಿಲ್ಡಪ್ಪೆ ನಮ್ಮ ಜಯಶ್ರೀದು. ನೋಡ್ರಿ, ನಮ್ಮ ಜಯಮ್ಮ ಆಂಟಿದು ಹೆಸರು ಜಯಶ್ರೀ ಅಂತೆ. ಎಂತ ಹೆಸರು, ಸೂಪರ್ ಆಗೈತಲ್ಲ. ಅವರಪ್ಪ ಯಾವಾಗ ಹಂಗೆ ಕರಿತಿತ್ತಂತೆ. ಹುಡುಗಿ ಇದ್ದಾಗ ಎಲ್ಲ ಹುಡುಗರೆಲ್ಲನ ಹಂಗೆ ಕರಿಯಾರಂತೆ, ಜಯಶ್ರೀ ಜಯಶ್ರೀ ಅಂತ ಹೇಳಿ. ಎಲ್ಲದ್ರಾಗೂ ಬಿಲ್ಡಪ್ ಅಂದರೆ ಬಿಲ್ಡಪ್ಪೋ ಬಿಲ್ಡಪ್ಪು. ನೋಡ್ತಾ ಇರ್ರಿ, ಇನ್ನೂ ಏನೇನು ಮಾಡ್ಬೋದು ಅಂತ. ನಮ್ಮ ಜಯಮ್ಮ ಆಂಟಿ ಇನ್ನೂ ಏನೇನ ಮಾಡಬಹುದು, ಇನ್ನೂ ಯಾವ್ಯಾವ ಥರ ಬಿಲ್ಡಪ್ ಕೊಡ್ತಾ ಇರ್ತಾರೆ ಅಂತ ಹೇಳಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.